ರೂಪಾಯಿಯ ಬೃಹತ್ ಅನೇಕ ಯೋಜನೆಗಳಿಗೆ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಮಾಡಲು ಆಗಮಿಸಿದ ಒಂದು ಕಾರ್ಯವನ್ನು ನೋಡಿದ್ರೆ ಹೇಳ್ತೀರಿ, ಶಿವಾನಂದ ಪಾಟೀಲ್ರ ಕಾರ್ಯವೈಖರಿ, ಅವರು ಕೆಲಸ ಮಾಡ್ತಕ್ಕಂಥ ಒಂದು ಚಾಕಚಕ್ಯತೆ ನಿಜವಾಗಲೂ ಈ ಜಿಲ್ಲೆ ಎಲ್ಲರೂ ನಾವು ಮೆಚ್ಕೋಬೇಕನ್ನುವಂತ ಮಾತನ್ನು ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಶ್ರೀಮಾನ್ ಶಿವಾನಂದ ಪಾಟೀಲ್ರು, ನಾನು ನೂರಾರು ಪುನರ್ವಸತಿ ಕೇಂದ್ರಗಳಿಗೆ ಭೇಟಿ ಕೊಟ್ಟಿದ್ದೀನಿ. ಆದ್ರೆ ಇವತ್ತು ಕೋಲಾರ ಪುನರ್ವಸತಿ ಕೇಂದ್ರ ಅಂತಂದ್ರೆ ಯಾರು ನಂಬಲಾರದಷ್ಟು ಅಭೂತ ರೀತಿಯಿಂದ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಅದ್ಭುತವಾಗಿ ಈ ಕ್ಷೇತ್ರ ಈ ಕೋಲಾರ ಪಟ್ಟಣವನ್ನ ಪಟ್ಟಣಕ್ಕೆ ಎಲ್ಲ ಸೌಲಭ್ಯಗಳನ್ನು ಕೊಟ್ಟಂತ ಶಿವಾನಂದ ಪಾಟೀಲ್ರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಹೃದಯಪೂರ್ವಕವಾದಂತಹ ಅಭಿನಂದನೆ, ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಈಗ ಶ್ರೀಮಾನ್ ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇರವಾಗಿ ಮಾತನಾಡಬೇಕು ಅಂತ ಹೇಳಿ ಅಪೇಕ್ಷೆ ಮಾಡಿದ್ದಾರೆ. ಅದಕ್ಕೆ ನಾನು ಒಂದೇ ಒಂದು ಇಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಈ ಕರ್ನಾಟಕ ರಾಜ್ ಕನ್ನಡಾಂಬೆ ಎರಡು ಕಣ್ಣಂದ್ರೆ ಒಂದು ಕಾವೇರಿ, ಇನ್ನೊಂದು ಕೃಷ್ಣೆ. ನಾವೆಲ್ಲರೂ ಕೃಷ್ಣೆಯ ಮಕ್ಕಳು ನಾವು. ಆ ಈ ಕೃಷ್ಣೆಗೆ ನಮಗೆ ಇಡೀ ಉತ್ತರ ಕರ್ನಾಟಕದ ಜನತೆ ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಬಹಳಷ್ಟು ಅಭಿಮಾನ ಇದೆ, ಪ್ರೀತಿ ಇದೆ, ಗೌರವ ಇದೆ. ನಿಜವಾಗ್ಲೂ ನಿಮ್ಮ ಮೇಲೆ ಅಪಾರವಾದಂತಹ ಭರವಸೆಯನ್ನು ಈ ಕೃಷ್ಣೆಯ ಮಕ್ಕಳು ಹೊಂದಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾಕೆ ಬಹಳಷ್ಟು ನಾನು ಕೂಡ ಮಂತ್ರಿಯಾಗಿ, ಮೇಲ್ಮನೆ ಪ್ರತಿಪಕ್ಷದ ನಾಯಕನಾಗಿ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಶಾಸಕನಾಗಿ ನೋಡಿದಾಗ ಅವರ ಕಾರ್ಯವೈಖರಿ ಬಹಳ ಉತ್ತಮ ಇದೆ. ಅಷ್ಟೇ ಅಲ್ಲ, ಈ ಕೃಷ್ಣಗೆ ನ್ಯಾಯ ಒದಗಿಸಲಿಕ್ಕೆ ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರಿಗೆ ಇಡೀ ಎಲ್ಲ ಕೃಷ್ಣೆಯ ಮಕ್ಕಳ ಪರವಾಗಿ ನಾನು ಎರಡೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೇನೆ. ಯಾಕಂದ್ರೆ ಇವತ್ತು ಒಂದೂರ ಮೂವತ್ತು ಟಿ ಎಂ ಸಿ ನೀರಿನ ಬಳಕೆ ಆದಂತ ಸಂದರ್ಭದಲ್ಲಿ ಈ ವಿಜಯಪುರ ಜಿಲ್ಲೆ ಶತಶತಮಾನಗಳಿಂದ ಬರಗಾಲದ ಜಿಲ್ಲೆ ಅಂತ ಹೇಳಿ ಕುಖ್ಯಾತಿಗೆ ಪಾತ್ರವಾದಂತ ಈ ಬರಗಾಲದ ಹಣಿಪಟ್ಟಿಯನ್ನು ಕಳಿಸ್ಬೇಕಾದ್ರೆ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತ ಪೂರ್ತಿಯಾದರೆ ಇಡೀ ಭಾರತ ದೇಶದಲ್ಲಿ ವಿಜಯಪುರ ಐತಿಹಾಸಿಕ ಜಿಲ್ಲೆ ಅತ್ಯಂತ ಅಭಿವೃದ್ಧಿ ಪರವಾದಂತ ಜಿಲ್ಲೆ ಆಗುವುದರಲ್ಲಿ ಯಾವ ಸಂದೇಹವಿಲ್ಲ ಅನ್ನುವಂಥ ಮಾತನ್ನು ನಾನು ಹೇಳಕ್ ಬಯಸ್ತಾ ಇದ್ದೇನೆ. ಇವತ್ತು ಸಂತ್ರಸ್ತರಿಗೆ ನ್ಯಾಯ ಒದಗಿಸುವಂತ ಕೆಲಸ ಮಾಡಬೇಕು. ಈ ಸಂತ್ರಸ್ತರಂದ್ರೆ ನನ್ನ ದೃಷ್ಟಿಯಲ್ಲಿ ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತ ಸ್ವಾತಂತ್ರ್ಯ ಯೋಧರ ತ್ಯಾಗದಕ್ಕಿಂತ ಈ ಸಂತ್ರಸ್ತರ ತ್ಯಾಗ ದೊಡ್ಡದು. ಎಲ್ಲ ಮಣಿಮಠ, ಆಸ್ತಿ ಪಾಸ್ತಿ ಎಲ್ಲವನ್ನು ಕಳ್ಕೊಂಡು ತಲೆ ಮೇಲೆ ಮಸಿಗಡಿಗೆ ಹೊತ್ಕೊಂಡು ಬೀದಿಗೆ ಬರುವಂತ ಈ ಸಂದರ್ಭದಲ್ಲಿ ಈ ಸಂತ್ರಸ್ತರ ಕಣ್ಣೀರು ಒರೆಸ್ತಾರ ಅನ್ನುವಂಥ ವಿಶ್ವಾಸ ನಿಮ್ಮ ನಿಮ್ಮೆಲ್ಲರಿಗೂ ಇದೆ. ಶ್ರೀಮಾನ್ ಶಿವಾನಂದ ಪಾಟೀಲ್ರು ಬಹುತರವಾಗಿ ಅವರಂದ್ರೆ D K Shivakumar, D K Shivakumar ಅಂದ್ರೆ ಶಿವಾನಂದ ಪಾಟೀಲ್ ಅನ್ನುವಷ್ಟು ಅನನ್ಯವಾದಂತ ಸಂಬಂಧ ಇದೆ. ಅದಕ್ಕೆ ಅವರು ಕೂಡ ಇವತ್ತು ಮನವಿ ಮಾಡ್ಕೋತಾರೆ, ಶ್ರೀಮಾನ್ ಶಿವಾನಂದ ಪಾಟೀಲ್ರು ಕೂಡ ಮನವಿ ಮಾಡ್ಕೋತಾರೆ. ನಾನು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಒಂದೇ ಒಂದು ಮಹತ್ವದ ಪ್ರಶ್ನೆ, ಇದು ಕೃಷ್ಣಾ ಮೇಲ್ದಂಡೆ ಯೋಜನೆ ಅರವತ್ತು ವರ್ಷದಿಂದ ನೆರೆಗುದಿಗೆ ಬಿದ್ದಂತ ಯೋಜನೆ. ಈ ನಿಮ್ಮ ಅವಧಿಯಲ್ಲಿ ಇನ್ನೇನು ಮೂರು ವರ್ಷಗಳ ಅವಧಿಯಲ್ಲಿ ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತ ಪೂರ್ತಿ ಮಾಡಿ ಈ ನೂರ ಮೂವತ್ತು ಟಿ ಎಂ ಸಿ ನೀರಿನ ಸದ್ಬಳಕೆ ಮಾಡಿ ಹದಿನೈದು ಲಕ್ಷ ಎಕರೆ ನೀರಾವರಿ ಮಾಡಿ ಇಡೀ ಉತ್ತರ ಕರ್ನಾಟಕದ ಏಳು ಜಿಲ್ಲೆ ಸಂಪತ್ಭರಿತವಾಗಲಿಕ್ಕೆ ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರು ಪ್ರಯತ್ನ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ವಿಶ್ವಾಸವನ್ನು ನಾನು ಇಲ್ಲಿ ವ್ಯಕ್ತ ಮಾಡ್ತಾ ಇದ್ದೇನೆ. ಯಾಕಂದ್ರೆ ನಾನು ಒಂದೇ ಒಂದು ಮಾತು ಹೇಳ್ತೀನಿ. ನಾನು ಮಂಡ್ಯಕ್ಕೆ ಮೈಸೂರಿಗೆ ಹೋಗುವ ಮುಂದೆ ಮಂಡ್ಯದಲ್ಲಿ ನಮ್ಮ ಸ್ನೇಹಿತರ ಮನೆಗೆ ಉಪಹಾರಕ್ಕೆ ಹೋದಂತ ಸಂದರ್ಭದಲ್ಲಿ ಆ ಮನೆ ಹೆಣ್ಮಕ್ಳು ಬಂದು ಒಂದು ಫೋಟೋ ಪೂಜೆ ಮಾಡಿದ್ರು. ನಾ ಕೇಳಿದೆ, ಯಾವ್ದೂ ದೇವರಿಲ್ಲ, ಯಾವ ದೇವ್ರು ಅಂತೇಳಿ. ಅಲ್ಲೇ ನಲ್ವಡಿ ಕೃಷ್ಣರಾಜ ಒಡೆಯರು, ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರು, ಅವರು ಕನ್ನಂಬಾಡಿ ಅಣೆಕಟ್ಟು ಕಟ್ಟಿದ್ದಕ್ಕೆ ನಾವು ಮಂಡ್ಯದ ಗಂಡುಗಳು ಅಂತ ಹೇಳ್ತೇವೆ, ಅದಕ್ಕೆ ಅವ್ರನ್ನ ನಾವು ಪೂಜೆ ಮಾಡ್ತೇವೆ ಅಂತ ಹೇಳಿದ್ರು. ಅದಕ್ಕೆ ನಾನು ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳ್ತೀನಿ, ನೀವು ಮುಖ್ಯಮಂತ್ರಿಗಳ ಮೇಲೆ ಪ್ರಭಾವ ಬೀರಿ ಇವತ್ತೇನು ಮೂರನೇ ಹಂತ ಇದೆ, ಮೂರನೇ ಹಂತಕ್ಕೆ ನೀವು ಮೂರು ಇನ್ನು ಮೂರು ವರ್ಷಗಳ ಅವಧಿಯಲ್ಲಿ ನೀವು ಮೂರನೇ ಹಂತ ಮುಗಿಸಿ ನೂರ ಮೂವತ್ತು ಟಿ ಎಂ ಸಿ ನೀರಿನ ಬಳಕೆ ಮಾಡಿ ಉತ್ತರ ಕರ್ನಾಟಕದ ಏಳು ಜಿಲ್ಲೆಯ ಹದಿನೈದು ಲಕ್ಷ ಎಕರೆ ನೀರಾವರಿ ಮಾಡಿ ಇಡೀ ಉತ್ತರ ಕರ್ನಾಟಕ ಒಂದು ಅಭಿವೃದ್ಧಿ ಪರವಾದಂತ ಉತ್ತರ ಕರ್ನಾಟಕ ಆಗಲಿಕ್ಕೆ ಸಾಧ್ಯತೆ. ನಿಜವಾಗ್ಲೂ ನಾವು ನಿಮ್ಮ ಜೊತೆ ಇದ್ದೇವೆ ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರೇ, ನಾವು ನಿಮ್ಮ ಜೊತೆ ಇದ್ದೇವೆ, ನಿಮಗೆ ಬೆಂಬಲ ಕೊಟ್ಟೆವು, ನಿಮ್ಮ ಮೇಲೆ ಅಗಾಧವಾದಂತ ಪ್ರೀತಿ, ವಿಶ್ವಾಸ, ಅಭಿಮಾನ ನಮಗಿದೆ. ನಮಗೆ ಅಷ್ಟೊಂದು ನೀವು ನಿಶ್ಚಿತವಾಗಿಯೂ ನಮ್ಮ ನ್ಯಾಯಪರವಾದಂತ ಬೇಡಿಕೆಯನ್ನು ನೀವು ಈಡೇರಿಸ್ತೀರನ್ನುವಂತ ವಿಶ್ವಾಸವನ್ನು ಹೊಂದಿ ಆ ದಿಶೆಯಲ್ಲಿ ತಾವು ಕಾರ್ಯೋನ್ಮುಖರಾಗಬೇಕು ಅನ್ನುವಂಥ ಮಾತನ್ನ ಹೇಳಿ ತಮಗೆ ಇದು ಈ ಕ್ಷೇತ್ರಕ್ಕೆ ಬಂದಿರಲ್ಲ, ಇದು ಬಹಳ ಕೇವಲ ನಮ್ಮ ರಾಜ್ಯದಲ್ಲೇ ಅಲ್ಲ, ಇಡೀ ರಾಷ್ಟ್ರದಲ್ಲೇ ಗಮನ ಸೆಳೆದಂತ ಬಸವನ ಬಾಗೇವಾಡಿ ಕ್ಷೇತ್ರ, ಅಣ್ಣ ಬಸವಣ್ಣನವರಿಗೆ ಜನ್ಮ ಕೊಟ್ಟಂತ ಕ್ಷೇತ್ರ ಇದು. ಸಮ ಸಮಾಜದ ಕಲ್ಪನೆ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವಂಥ ತತ್ವದ ಅಡಿಯಲ್ಲಿ ಇಡೀ ಒಂಬತ್ನೂರು ವರ್ಷಗಳ ಹಿಂದೆ ಜಾತಿ ರಹಿತವಾದಂತಹ ಸಮಾಜ ಮಾಡಲಿಕ್ಕೆ, ವರ್ಗರಹಿತ ಜಾತಿ ರಹಿತ ಸಮಾಜ ಮಾಡಲಿಕ್ಕೆ, ಸಮ ಸಮಾಜ ಮಾಡಲಿಕ್ಕೆ ಬಹುದೊಡ್ಡ ತ್ಯಾಗ ಮಾಡುವಂತ ಅಣ್ಣ ಬಸವಣ್ಣವರಿಗೆ ಜನ್ಮ ಕೊಟ್ಟಂತ ಈ ಸ್ಥಳಕ್ಕೆ ನೀವು ಬಂದಿದ್ದೀರಲ್ಲ, ನೀವು ಭಾಗ್ಯವಂತರು ಅನ್ನುವಂಥ ಮಾತನ್ನ ಹೇಳಿ ಇದು ಒಂದೇ ಒಂದು ಮನವಿ, ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ಪೂರ್ತಿ ಮಾಡಬೇಕು. ನೀವೇನು ಅಲ್ಲಿ ನಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರ ಫೋಟೋ ಇಟ್ಟು ಹೆಂಗ್ ಪೂಜೆ ಮಾಡ್ತಾರ, ಅಷ್ಟೇ ಅಲ್ಲ ನಿಮ್ ಬಂಗಾರದ ಮೂರ್ತಿ ಮಾಡಿ ಈ ಭಾಗದ ಜನ ನಿಮ್ಮನ್ನು ಪೂಜೆ ಮಾಡ್ತಾರೆ. ಯಾಕಂದ್ರೆ ನಾವು ವಲಸೆ ಹೋಗ್ತೇವೆ ಪ್ರತಿ ವರ್ಷ ಗೋವಾಕ, ಮಂಗಳೂರಿಗೆ, ಮಹಾರಾಷ್ಟ್ರಕ್ಕೆ, ಬೆಂಗಳೂರಿಗೆ ವಲಸೆ ಹೋಗು ವಲಸೆ ಹೋಗುವಂತ ಪರಿಸ್ಥಿತಿ ನಮಗಿದೆ. ಇದನ್ನು ಪೂರ್ತಿಯಾದರೆ ರಾಜ್ಯದ, ರಾಷ್ಟ್ರದ ಇತರ ಭಾಗದಿಂದ ನಮ್ಮ ಉತ್ತರ ಕರ್ನಾಟಕಕ್ಕೆ ಜನ ವಲಸೆ ಬರ್ತಾರ ಉದ್ಯೋಗ ಅರಸಿ ಅಂತ ಹೇಳುವಂತ ಮಾತನ್ನ ಹೇಳ್ತೀವಿ. ಅದಕ್ಕೆ ನಾವು ನಿಮ್ಮ ಬಹಳಷ್ಟು ನಿಮ್ಮ ಮೇಲೆ ಆಸೆ, ಭರವಸೆ, ವಿಶ್ವಾಸ, ನಂಬಿಕೆಯನ್ನಿಟ್ಟಿದ್ದೆವು. ದಯಮಾಡಿ ಯಾವುದೇ ಪರಿಸ್ಥಿತಿಯಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ಪೂರ್ತಿ ಮಾಡಿ ಸಂತ್ರಸ್ತರಿಗೆ ನ್ಯಾಯ ಕೊಡೋದು ಅಷ್ಟೇ ಅಲ್ಲ, ಏಳು ಜಿಲ್ಲೆಯ ಹದಿನೈದು ಲಕ್ಷ ಎಕರೆ ನೀರಾವರಿ ಮಾಡಿ ನೀವು ಪುಣ್ಯ ಕಟ್ಕೊಡಿ, ನೀವು ಇತಿಹಾಸ ಪುಟದಲ್ಲಿ ಅಜರಾಮರವಾಗಿ ಉಳಿತೀರಿ ಅನ್ನುವಂಥ ಮಾತನ್ನ ಹೇಳಿ ವೇದಿಕೆ ಮೇಲೆ ಆಸೀನರಾದಂತಹ ಪೂಜ್ಯರಿಗೆ, ಎಲ್ಲ ಗಣ್ಯರಿಗೆ ಮತ್ತು ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ಶಿವಾನಂದ ಪಾಟೀಲ್ರಿಗೆ, ಎಲ್ಲ ಗಣ್ಯರಿಗೆ ನಾನು ವಂದಿಸಿ, ನಿಮ್ಮೆಲ್ಲರಿಗೆ ವಂದಿಸಿ ನಾನು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೃಷ್ಣೆ.